ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇವತ್ತು ತತ್ತಿ ಪಲ್ಯ ಮಾಡಾಕತ್ತೀನಿ ನೋಡಿರಿ. ತತ್ತಿ ಬೈಸ್ಕೊಂಡು ಸೊಟ್ಟೆಲ್ಲ ತಕ್ಕೊಂಡು ಕಟ್ ಮಾಡ್ಕೊಂಡು ಬಂದೀನಿ ರೀ. ಒಂದು ನಾಲ್ಕರಿಂದ ಐದು ಉಳ್ಳಾಗಡ್ಡಿ ಸಣ್ಣ ಗಾತ್ರದ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬಂದೀನಿ ರೀ, ಉದ್ದು ಉದ್ದಾಗಿ. ಮತ್ತು ಕರಿಬೇವು ಒಂದು ತೊಗೊಂಡೀನಿ, ಕರಿಬೇವು ಇಷ್ಟು ತೊಗೊಂಡೀನಿ. ಮತ್ತು ಒಂದು ಎರಡು ಟೊಮಾಟೊ ತೊಗೊಂಡೀನಿ ರೀ, ಸಣ್ಣ ಕಟ್ ಮಾಡ್ಕೊಂಡು ಬಂದೀನಿ ಟೊಮಾಟೊ. ಈಗ ಒಗ್ಗರಣೆಗೆ ಒಂದು ಕಡಾಯಿ ತೊಗೊಂಡೀನಿ ರೀ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ನೋಡಿರಿ. ಈಗ ಎಣ್ಣೆ ಹಾಕ್ಕೊಂಡು ಕರಿಬೇವು ಹಾಕೋತೀನಿ ರೀ. ಕರಿಬೇವು ಹಾಕೊಳತ್ತೀನಿ ರೀ. ಕರಿಬೇವು ಜೀರಿಗೆ ಹಾಕ್ಕೊಂಡೀನಿ. ಈಗ ಈರುಳ್ಳಿ ಹಾಕೊಳ್ಳೋಣ ನೋಡಿರಿ. ಹಾಕೊಳಕತ್ತೀನಿ ನೋಡಿರಿ. ಉದ್ದ ಗಾತ್ರದ ಕಟ್ ಮಾಡ್ಕೊಂಬಂದೀನಿ ನೋಡಿರಿ ನಾ, ಉದ್ದುದ್ದ. ಈಗ ಹುರ್ಕೊಳ್ಳೋಣ ರೀ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಈಗ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೋ ತನಕ ಹುರ್ಕೊಳ್ಳೋಣ ರೀ. ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಈಗ ಟೊಮೊಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಟಮಾಟೆ ಹಾಕ್ಕೊಂಡು ಹುರ್ಕೊಳ್ಳೋಣ ರೀ. ಟಮಾಟೆನೂ ಸ್ವಲ್ಪ ಮೆತ್ತಗಾಗಬೇಕು. ಹುರ್ಕೊಳಕತ್ತೀನಿ ನೋಡಿರಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬೈಸ್ಕೊಂಡಿದ್ದು ನೋಡಿರಿ ತತ್ತಿ, ಅದನ್ನ ಇದ್ರೊಳಗೆ ಹಾಕೊಂಡ್ರಿ. ಕಟ್ ಮಾಡ್ಕೊಂಡು ಇಟ್ಕೊಂಡೇನ್ರಿ ನಾ ಚಾಕುಲೆ. ಇದ್ರೊಳಗೆ ಹಾಕಿ ತಿರುಗಾಡ್ಕೊಳ್ಳೋಣ. ರೊಟ್ಟಿಗಾಗಲಿ ಅನ್ನಕ್ಕಾಗಲಿ ಮತ್ತು ಚಪಾತಿಗಾಗಲಿ ಚೆನ್ನಾಗತ್ತೈತ್ರಿ ಪಲ್ಯ. ಈಗ ಇದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ಅಚ್ಚ ಖಾರದ ಪುಡಿ ಹಾಕೋತೀನಿ ನಾ. ಈಗ ನಾ ಅಚ್ಚ ಖಾರದ ಪುಡಿ ಹಾಕೊಳಕತ್ತೀನಿ ನೋಡಿರಿ. ನೀವು ಎಷ್ಟು ಖಾರ ಎಷ್ಟು ತಿಂತೀರಿ ಅಷ್ಟು ಹಾಕೋರಿ. ನಾವು ಸ್ವಲ್ಪ ಹಾಕ್ಕೊಳಕತ್ತೀವಿ ರೀ ಖಾರ. ಈಗ ಗರಂ ಮಸಾಲೆ ಇರ್ತೈತೆ ನೋಡಿರಿ, ಚಿಕನ್ ಮಸಾಲೆ ಆಗಲಿ ಗರಂ ಮಸಾಲೆ ಆಗಲಿ, ಗರಂ ಮಸಾಲ ಹಾಕ್ಲಾಕತ್ತೀನಿ ರೀ. ಹಾಕಿ ಸ್ವಲ್ಪ ನೀರು ಹಾಕೊಳಕತ್ತೀನಿ ನೋಡಿರಿ ನಾನು. ಒಂದು ಅರ್ಧ ಗ್ಲಾಸ್ ಆಗಷ್ಟು ನೀರು ಹಾಕೊಳಕತ್ತೀನಿ. ಈಗ ಆಯ್ತು ನೋಡಿರಿ, ಕುದಿಲಾಕತ್ತು ಕುದಿಲಾಗತ್ತೆ ನೋಡಿರಿ. ಈಗ ಆಫ್ ಮಾಡ್ಕೋತೀನಿ ಇಷ್ಟೇ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್.